ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಈ ಪ್ರಪಂಚದಲ್ಲಿ ಹಲವಾರು ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಾದಿಗಳು ಎಲ್ಲರೂ ಕೂಡ ವಾಸವನ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ಅತ್ಯಂತ ಬುದ್ಧಿಶಾಲಿಯಾದಂತಹ ವ್ಯಕ್ತಿ ಯಾರು ಅಂದ್ರೆ ಅವನು ಮನುಷ್ಯನು. ಆ ಮನುಷ್ಯನಿಗೆ ಈ ಸಮಾಜದಲ್ಲಿ ಕೀರ್ತಿ, ಪ್ರತಿಷ್ಠೆ, ಗೌರವ ದೊರೆಯಬೇಕು ಅಂದರೆ ವಿದ್ಯೆ ಎನ್ನುವುದು ಅತ್ಯಂತ ಪ್ರಮುಖ ಘಟ್ಟ. ಅದಕ್ಕೆ ಹಿರಿಯರು ಒಂದು ವಾಕ್ಯವನ್ನು ಹೇಳಿದ್ದಾರೆ, ವಿದ್ಯಾ ದದಾತಿ ವಿನಯಂ ವಿನಯಾದ್ ಯಾತಿ ಪಾತ್ರತಾಂ ಪಾತ್ರದ್ವಾ ಧನಮಾಪ್ನೋತಿ ಧನಾದ್ ಧರ್ಮಂ ತತಃ ಸುಖಂ ಅಂತ ಹೇಳಿದ್ದಾರೆ. ಇದರ ತಾತ್ಪರ್ಯ, ವಿದ್ಯೆಯು ವಿನಯವನ್ನು ಕೊಡುತ್ತದೆ. ವಿನಯದಿಂದ ವಿದ್ಯಾವಂತನು ಪಾತ್ರತ್ವವನ್ನು ಹೊಂದುತ್ತಾನೆ, ಯೋಗ್ಯತೆಯಿಂದ ಧನವನ್ನು ಕೂಡ ಹೊಂದುತ್ತಾನೆ, ಧನದಿಂದ ಧರ್ಮವನ್ನು, ಧರ್ಮದಿಂದ ಸುಖವನ್ನು ಕೂಡ ಹೊಂದುತ್ತಾನೆ ಅಂತ ಹೇಳಿ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ಮನುಷ್ಯನಿಗೆ ಧನ ಸಂಪಾದನೆಯೇ ಮುಖ್ಯವಲ್ಲ, ಆ ಧನದಿಂದ ಧರ್ಮವು ಸುಖವು ದೊರಕಬೇಕು. ಧರ್ಮ ಸುಖಗಳಿಗೆ ಸಾಧನವಲ್ಲದ ಧನವು ಧನವೇ ಅಲ್ಲ. ಅನ್ಯಾಯ, ವಂಚನೆ, ಮೋಸ, ಕಳ್ಳತನದಿಂದಲೂ ಧನವನ್ನು ಕೂಡ ಸಂಪಾದನೆಯನ್ನು ಮಾಡಬಹುದು. ಆದರೆ ಅದರಿಂದ ಯಾವಾಗಲೂ ಕೂಡ ದುಃಖ, ಭಯ, ಮಾನಸಿಕ ಚಿಂತೆ, ವಿಪತ್ತುಗಳೇ ನಮಗೆ ಉಂಟಾಗುತ್ತವೆ. ಆದ್ದರಿಂದ ಆ ಧನವು ಧನವೇ ಅಲ್ಲ, ಅದೊಂದು ನಮಗೆ ಶತ್ರುವಿದ್ದಂತೆ. ಆದ್ದರಿಂದ ಸುಖಕ್ಕೆ ಕಾರಣವಾದ ಹಾಗಾದರೆ ಸುಖಕ್ಕೆ ಕಾರಣವಾದ ಧನ ಯಾವುದು ಅಂತೇಳಿ ನೀವೆಲ್ಲರೂ ಕೂಡ ಕೇಳಬಹುದು. ಅದು ಮನುಷ್ಯನಿಗೆ ಹೇಗೆ ದೊರೆಯುತ್ತದೆ ಎನ್ನುವ ಪ್ರಶ್ನೆಗಳಿಗೆ ಇಲ್ಲಿದೆ ಒಂದು ಉತ್ತರ. ವಿದ್ಯಾವಂತನಿಗೆ ಅವನ ಗೌರವಕ್ಕೆ ತಕ್ಕಂತೆ ತಾನಾಗಿಯೇ ಹಣವು ಬಂದರೆ ಅದು ನಿಜವಾದ ಧನ. ವಿದ್ಯಾವಂತನಿಗೆ ವಿನಯ ಎಂಬುದೇ ಭೂಷಣ. ವಿದ್ಯಾ ಆ ವಿದ್ಯಾ ಸಂಪನ್ನನಾದವನನ್ನು ಲೋಕವು ಗುರುತಿಸಿ ಪೂಜಿಸುತ್ತದೆ. ಇದಕ್ಕೆ ಹೆಸರೇ ಪಾತ್ರತೆ, ಪಾತ್ರತ್ವ, ಯೋಗ್ಯತೆ. ವಿದ್ಯಾವಂತನ ಯೋಗ್ಯತೆಯನ್ನು ಗುರುತಿಸಿ ಅವನಿಗೆ ಸಮಾಜವು ಗೌರವ, ಪ್ರಶಸ್ತಿಗಳನ್ನು, ವಸ್ತ್ರದಾನಾದಿಗಳನ್ನು ಕೊಡುತ್ತದೆ. ಆ ಧನದಿಂದ ವಿದ್ಯಾವಂತನು ಸ್ವತಃ ಧರ್ಮಾಚರಣೆಯನ್ನು ಮಾಡಿ ಲೋಕಕ್ಕೆ ಆದರ್ಶನಾಗುತ್ತಾನೆ. ಧರ್ಮಾನುಷ್ಠಾನದಿಂದ ಅವನಿಗೆ ಸುಖವೂ ಕೂಡ ಲಭಿಸುತ್ತದೆ. ಇದನ್ನೇ ಭಗವದ್ಗೀತೆಯಲ್ಲಿ ವಿದ್ಯಾ ವಿನಯ ಸಂಪನ್ನೆ ಎಂದು ಹೇಳುತ್ತಾರೆ. ಆ ವಿದ್ಯೆಯು ಈ ಪ್ರಪಂಚದಲ್ಲಿ ಎಲ್ಲ ಭೋಗಗಳನ್ನು ಕೂಡ ನಮಗೆ ಕೊಡುತ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ವಿದ್ಯಾವಂತರಾಗಿ, ಧರ್ಮ ಪ್ರಜ್ಞೆ ಉಳ್ಳವರಾಗಿ ಈ ಪ್ರಪಂಚದಲ್ಲಿ ನಾವೆಲ್ಲರೂ ಕೂಡ ವಾಸವನ್ನು ಮಾಡೋಣ. ಆ ಭಗವಂತನು ನಿಮ್ಮ ಎಲ್ಲರಿಗೂ ಕೂಡ ಅನುಗ್ರಹವನ್ನು ಮಾಡಲಿ, ವಿದ್ಯೆಯನ್ನು ಕೂಡ ಅನುಗ್ರಹಿಸಲಿ ಅಂತ ಹೇಳಿ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.